ನಮಸ್ಕಾರ, ಬನ್ನಿ. ನನ್ನ ಹೆಸರು ಪವನ್ ಅಂತ. ಶ್ರೀ ಹೊರನಾಡು ಅನ್ನಪೂರ್ಣೇಶ್ವರಿ cars ಗೆ ಬನ್ನಿ. ಇವತ್ತು ಕಂಪ್ಲೀಟ್ ವಿಡಿಯೋ ನೋಡಿ. ತುಂಬ ನ್ಯೂ ಸ್ಟಾಕ್ಸ್ಗಳಿದೆ, ವೆಹಿಕಲ್ಸ್ ಇದೆ. ಈ ಶೆಡ್ ಒಂದಿದೆ, ಆ ಶೆಡ್ ಒಂದಿದೆ. ಲಕ್ಕಿ ಉಮೇಶ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಕಂಪ್ಲೀಟ್ ವಿಡಿಯೋ ನೋಡಿ. ನಿಮ್ಗೆ ಏನೇ ಡೌಟ್ ಇದ್ದರೆ ಕೆಳಗಡೆ ಬರ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಏನೇ ಬೇಕಾದ್ರೂ, ಲೋನ್ ಬೇಕಾದ್ರೂ, ಸಿಬಿಲ್ ಚೆನ್ನಾಗಿಲ್ಲ ಅಂದ್ರೂ ಹೆಚ್ಚು ಕಮ್ಮಿ ಅಡ್ಜಸ್ಟ್ ಮಾಡಿ ಕಂಪ್ಲೀಟ್ ಲೋನ್ ಮಾಡ್ಕೊಡೋ ಜವಾಬ್ದಾರಿ ನಂದಿರುತ್ತೆ. ಗಾಡಿ ಬಂದು ಮಾರುತಿ ಸುಜುಕಿ ಸಿಯಾಜ್ ಪ್ರೀಮಿಯಂ ಗಾಡಿ, ZDI plus ಇದು.
Okay sir.
2014, second owner.
ಹಾಂ ಹಾಂ Okay.
Power steering, AC, power window, steering mounted control, dual air bag, ABS, touch screen, reverse camera, rear AC.
Okay. Yes sir. Okay. Okay.
Tyres ಎಲ್ಲ ನಿಮ್ಗೊಂದು 60 to 70% tyre ಇದೆ.
Yes sir.
Extra class vehicle brother.
Okay sir.
ಇದೊಂದು ಸ್ವಿಫ್ಟ್ ಪ್ರೈಸಲ್ಲಿ ಕೊಡ್ತೀನಿ sir, ZDI plus.
Okay sir, ಏನು ಪ್ರೈಸ್ ಮಾಡ್ತೀರಾ ಸರ್?
Sir, 4,90,000, ಅದು ಸ್ಲೈಟ್ಲಿ ನೆಗೋಷಿಯಬಲ್ ಕೊಡ್ತೀನಿ ಸರ್.
ಸೊ 4,90,000 slightly negotiable ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಯಾರಾದರೂ ನೋಡ್ತಾ ಇರೋ ಸೆಡನ್ ಗಾಡಿ ಡೈರೆಕ್ಟಾಗಿ ಬಂದು ಶೋರೂಮಲ್ಲಿ ಮಾತಾಡೋದ್ರಿಂದ, ಡೈರೆಕ್ಟಾಗಿ ಬಂದು ನೀವು ಶೋರೂಮಲ್ಲಿ ಮಾತಾಡಿದ್ರೆ ಒಂದು ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ ಅಲ್ವಾ ಸರ್?
ಶ್ಯೂರ್, ಖಂಡಿತ.
ಸರ್, ಇದು ಏನಾದ್ರು ನೆಗೋಷಿಯಬಲ್ ಪ್ರೈಸ್ ಆಗ್ಬೋದಾ ಸರ್?
ಸರ್, ಒಂದು ಫೈನಲ್ ಟು ಫೈನಲ್ ಒಂದು 475 ಕೊಡ್ತೀನಿ.
ಹಾಂ ಹಾಂ
ನಿಮ್ಗೊಂದು 3.5ರಿಂದ 4 ಲಕ್ಷ ಲೋನ್ ಆಗುತ್ತೆ, ಡಿಪೆಂಡ್ಸ್ ಆನ್ ನಿಮ್ಮ ಪ್ರೊಫೈಲ್.
3 to 4 lakhs ಲೋನೇ ಆಗುತ್ತೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಯಾರಾದರೂ ಒಂದು ಸೆಡನ್ ಗಾಡಿ ನೋಡ್ತಾ ಇದ್ರೆ ಡೈರೆಕ್ಟಾಗಿ ಬಂದು ಶೋರೂಮಲ್ಲಿ ಮಾತಾಡಿ, ಇದು ಕೂಡ ಒಂದು ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ ಅಂತ ನಾವು ಹೇಳ್ಬೋದು.
ನೋಡಿ, Verna 2018, single owner, 19 registration, CRD diesel, sunroof ಗಾಡಿ brother.
Yes sir. Yes sir.
Single owner, 72,000 showroom record.
Okay sir.
Push button start ಬರುತ್ತೆ, power steering, AC, plus ಇದು 6 ಏರ್ ಬ್ಯಾಗ್ ಗಾಡಿ Optional.
Okay. 6. Okay sir.
Mag wheel ಬರುತ್ತೆ, ಬ್ರ್ಯಾಂಡ್ ನ್ಯೂ ಯೋಕೋಹಾಮಾ ಟೈರ್ ಇದೆ 5ಕ್ಕೆ 5.
ಹಾಂ ಹಾಂ Okay sir.
Sir, ಇದು ಪ್ರೈಸ್ ಬಂದು ನಿಮಗೆ 8,90,000, Slightly negotiable ಆಗುತ್ತೆ.
Okay. Okay.
ಗಾಡಿ ಎಕ್ಸ್ಟ್ರಾ ಕ್ಲಾಸಲ್ಲಿದೆ, complete showroom history vehicle brother.
Okay. So complete showroom ಇಷ್ಟಿರುವಂಥ ಗಾಡಿ 8,90,000 ಆಗ್ತಾಯಿದೆ ಫ್ರೆಂಡ್ಸ್. ಯಾರಾದರೂ ನೋಡ್ತಾ ಇರೋ ಹೈ ಕ್ಲಾಸ್ ಗಾಡಿ ನೀವು ಡೈರೆಕ್ಟಾಗಿ ಬಂದು ಮಾತಾಡೋದ್ರಿಂದ ಇದು ಕೂಡ ಒಂದು ಸ್ಲೈಟ್ಲಿ ನೆಗೋಷಿಯಬಲ್ ಕೊಡ್ತಾ ಇದ್ದೇನೆ ಅಂತ ಹೇಳ್ತಿದ್ದಾರೆ.
ಅದರಲ್ಲೂ ಸ್ಲೈಟ್ಲಿ ನೆಗೋಷಿಯಬಲ್ ಕೊಡ್ತೀನಿ ಸರ್.
ಹಾಗೆ ಯಾರಾದರೂ ಬಂದು ನೋಡೋದ್ರಿಂದ ಹೊರನಾಡು ಶ್ರೀ ಹೊರನಾಡು ಅನ್ನಪೂರ್ಣೇಶ್ವರಿ ಶೋರೂಮ್ ಬಂದು ನೋಡೋದ್ರಿಂದ ಇದು ಕೂಡ ಒಂದು ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ ಅಂತ ನಾವು sir.
2016, second owner.
Yes sir.
ಇದು Adventure brother.
Okay. Yes sir.
Adventure means ಇದರಲ್ಲಿ ಈಕೋ ಮೋಡ್ ಎಲ್ಲ ಬರುತ್ತೆ, ನಿಮ್ಗೆ ಒಳ್ಳೆ ಮೈಲೇಜ್ ಬರುತ್ತೆ.
Yes sir.
RXL, power steering, AC, power windows, back
Okay. Yes sir.
steering mounted control, ABS, air bag ಎಲ್ಲ ಬರುತ್ತೆ ಬ್ರದರ್.
Yes sir. Yes sir.
ಟೈರ್ಗಳೆಲ್ಲ ನಿಮ್ಗೆ ಒಂದು 60% ಟೈರ್ ಇದೆ.
Yes sir.
ಗಾಡಿ ಎಕ್ಸ್ಟ್ರಾ ಕ್ಲಾಸಲ್ಲಿದೆ. 98,000 showroom record brother,
So 98,000 kilometre showroom record.
showroom record.
Yes sir.
Insurance ಸಹ ಇರುತ್ತೆ Comprehensive.
Okay. ಹಾಂ ಹಾಂ
ನಿಮಗೆ ಪ್ರೈಸ್ ಬಂದು 5,90,000.
ಹಾಂ ಹಾಂ
ಅದರಲ್ಲೂ ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
ಸೊ 5,90,000, ಅದು ಕೂಡ ನೆಗೋಷಿಯಬಲ್ ಅಂತ ಹೇಳ್ತಾರೆ ಸ್ನೇಹಿತರೆ. ಯಾರಾದರೂ ಅಡ್ವೆಂಚರ್ ಗಾಡಿ ನೋಡ್ತಾರೆ, ನೀವು ಡೈರೆಕ್ಟಾಗಿ ಶೋರೂಮಲ್ಲಿ ಮಾತಾಡೋದ್ರಿಂದ ಇದು ಕೂಡ ಒಂದು ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ. ಹಾಗೆ ಒಂದು ನೆಗೋಷಿಯಬಲ್ ಪ್ರೈಸ್ ಅಂತಲೇ ಹೇಳ್ತಾ ಇದ್ದಾರೆ ಸ್ನೇಹಿತರೆ. Sir.
Highline 2018 Dealing ಪ್ರೈಸಲ್ಲಿ ಇದೆ ಬ್ರದರ್.
Yes sir. ಓಕೆ.
ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ ಇದೆ.
ಹಾಂ ಹಾಂ
ಇಂಟೀರಿಯರ್ ನೋಡಿ ಬ್ರದರ್, ಹೈಲೈನ್ ಪ್ಲಸ್ ಇದು.
okay.
Mirror folding ಬರುತ್ತೆ, ಟಚ್ ಸ್ಕ್ರೀನ್ ಬರುತ್ತೆ, power steering, AC, power window, steering mounted control, leather seat, alloy wheels, Continental tyre ಹಾಕಿರೋ brother.
Okay. Yes sir. Continental train, yes sir.
Sir, dealing price ಇದೆ ವೆಹಿಕಲ್ ಬಂದಿದ್ದು.
ಹಾಂ ಹಾಂ
ಜಸ್ಟ್ ಸರ್, ಇದು ಕೋಟೆಡ್ ಪ್ರೈಸ್ ಬಂದು ನಿಮಗೆ 6,40,000, ಅದರಲ್ಲೂ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ.
ಓಕೆ. 6,60,000, ಅದು ಕೂಡ ಸ್ಲೈಟ್ಲಿ ನೆಗೋಷಿಯಬಲ್ ಅಂತ ಹೇಳ್ತಿದ್ದಾರೆ. ಯಾರಾದರೂ ಒಂದು ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ವ್ಯಾಗನರ್ ಗಾಡಿ ಡೈರೆಕ್ಟಾಗಿ ಬಂದು ಮಾತಾಡೋದ್ರಿಂದ ಇದು ಕೂಡ ಒಂದು ಬೆಸ್ಟ್ ಪ್ರೈಸ್ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ಡ್ಯೂಯಲ್ ಕಲರು, ಟೈರ್ ಕಂಡೀಷನ್ ತುಂಬಾ ಚೆನ್ನಾಗಿದೆ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದಾರಲ್ಲ ಸ್ನೇಹಿತರೆ, ಡೈರೆಕ್ಟಾಗಿ ಬಂದು ಮಾತಾಡಿ, ಇದು ಕೂಡ ಒಂದು ನಿಮಗೆ ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ ಅಂತ ನಾವು.
ಪೋಲೋ ಹುಡುಗರಿಗೆ ಸ್ಪೇಸಿಯಸ್ ಗಾಡಿ, Petrol variant brother, 2018, single owner, Highline plus.
Yes sir. Yes sir. Okay. ಹಾಂ ಹಾಂ Yes sir.
ಇದು ಅಷ್ಟೇ ಬ್ರದರ್, ಡೀಲರ್ ಪ್ರೈಸಿಗೆ ಗಾಡಿ ಕೊಡ್ತೀನಿ.
Okay.
Power steering, AC, power window, touch screen ಬರುತ್ತೆ, ರಿವರ್ಸ್ ಕ್ಯಾಮ್ರಾ ಬರುತ್ತೆ, ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ ಬರುತ್ತೆ brother.
Yes sir. Yes sir.
Continental tyre, brand new tyre ಹಾಕಿರೋರು brother.
Yes sir.
Showroom record just 72,000 showroom record ಇದೆ brother. S Brother.
72,000 kilometre. Yes sir.
ಇದು ಕೋಟೆಡ್ ಪ್ರೈಸ್ ಬಂದು ನಿಮಗೆ 6,40,000, ಅದರಲ್ಲೂ ಸ್ಲೈಟ್ಲಿ ನೆಗೋಷಿಯಬಲ್ ಕೊಡ್ತೀನಿ ಸರ್.
Okay. ಸೊ ಸ್ಲೈಟ್ಲಿ ನೆಗೋಷಿಯಬಲ್ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ನೀವು ಯಾರಾದರೂ ಪೋಲೋ ಯಾರು ನೋಡ್ತಾ ಇದ್ದಾರೆ, ಡೈರೆಕ್ಟಾಗಿ ಬಂದು ನೋಡ್ಬೋದು. ಆ್ಯಂಡ್ ಬೆಸ್ಟ್, ಯಾಕೆಂದರೆ ಟೋಟಲ್ ಆಕ್ಸಿಡೆಂಟ್ ಫ್ರೀ ಅಂತ ಗಾಡಿ ಹೇಳ್ತಿದ್ದಾರೆ. ಇದು ಕೂಡ ಒಂದು ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ ಅಂತ ನಾವು ಹೇಳ್ಬೋದು.
ತುಂಬ ಇದ್ದಾವೆ ಎರ್ಟಿಗಾಗಳು, ಅದರಲ್ಲೂ ತುಂಬ ಇದ್ದಾವೆ.
ಹಾಂ sir.
ಇದು Petrol, 2020 model sir, single owner, VXI optional,
Yes sir. Yes sir. Yes sir.
power steering ಬರುತ್ತೆ, Steering mounted control ಬರುತ್ತೆ.
Okay.
ಇದು battery plus petrol.
Battery best plus petrol sir. Yes sir.
Yes brother.
ಹಾಂ ಸರ್.
ನಿಮ್ಮದು 9,40,000, ಅದರಲ್ಲೂ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ.
ಹಾಂ ಹಾಂ ಸೊ 9,40,000 ಸ್ಲೈಟ್ಲಿ ನೆಗೋಷಿಯಬಲ್ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಯಾರೆಲ್ಲ ನೋಡ್ತಾ ಇದ್ದಾರೆ ಒಂದು 7 ಸೀಟರ್ ಗಾಡಿ, ಡೈರೆಕ್ಟಾಗಿ ಬಂದು ಮಾತಾಡೋದ್ರಿಂದ ಇದು ಕೂಡ ನಿಮಗೆ ಒಂದು ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ. ಹಾಗೆ ಟೆಸ್ಟಿಂಗ್ ಡ್ರೈವ್ ಮಾಡ್ಕೊಂಡು ನೀವು ಗಾಡಿ ತೊಗೊಂಡು ಹೋಗ್ಬೋದು ಅಂತಲೇ ನಾವು ಹೇಳ್ಬೋದು.
ಸ್ವಿಫ್ಟ್ ಇದೆ, apple shape, 2021 model, single owner brother.
Yes sir. Okay. Yes sir.
ಎರಡು ಡ್ಯೂಯಲ್ ಏರ್ ಬ್ಯಾಗ್ ಬರುತ್ತೆ, ABS ಬರುತ್ತೆ, ಸೀಟಿಂಗ್ ಇದೆ ಸರ್.
Okay. ಹಾಂ ಹಾಂ ಓಕೆ.
ಕೋಟೆಡ್ ಪ್ರೈಸ್ ಬಂದಿದ್ದು ನಾರ್ಮಲ್ ಸ್ವಿಫ್ಟುಗಿಂತ ಕಡಿಮೆ ಪ್ರೈಸ್ಗೆ ಕೊಡ್ತೀನಿ.
ಹಾಂ ಹಾಂ ಏನು ಪ್ರೈಸ್ ಮಾಡ್ತೀರಾ ಸರ್?
5,90,000, ಅದರಲ್ಲೂ ಸ್ಲೈಟ್ಲಿ ನೆಗೋಷಿಯಬಲ್ ಕೊಡ್ತೀನಿ ಸರ್.
5,90,000 ಸ್ಲೈಟ್ಲಿ ನೆಗೋಷಿಯಬಲ್ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ನೀವು ನೋಡ್ತಾ ಇರೋದು ಆ್ಯಪಲ್ ಕಟ್ಟು ಸ್ವಿಫ್ಟು ರೆಡ್ ಕಲರ್ ಗಾಡಿ, ಯಾವುದೇ ಡೆಂಟರ್ಸ್ ಅಲ್ಲಿ ಸ್ಕ್ರಾಚಸ್ ಆಗಿರಲಿಲ್ಲ. ನೀವು ನೋಡ್ತಾ ಇದ್ದಾರೆ, ತುಂಬಾ ವೆಲ್ ಮೇಂಟೈನ್ ಗಾಡಿ ಸ್ನೇಹಿತರೆ. ಯಾರಾದರೂ ನೋಡ್ತಾ ಇದ್ದಾರೆ, ಡೈರೆಕ್ಟಾಗಿ ಬಂದು ಶೋರೂಮಲ್ಲಿ ಮಾತಾಡಿ, ಇದು ಕೂಡ ನಿಮಗೆ ಒಂದು ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ. ಮತ್ತು ಏನಾದ್ರು ನೆಗೋಷಿಯಬಲ್ ಪ್ರೈಸ್ ಅಂದರೆ ಎಷ್ಟಾಗ್ಬೋದು ಸರ್?
ಸರ್, 5,70,000ಗೆ ಕೊಡ್ತೀನಿ ಸರ್.
ಸೊ 5,70,000 ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಯಾರಾದರೂ ಹಾಗೆ ನೋಡ್ತಾ ಇದ್ದಾರೆ, ಡೈರೆಕ್ಟಾಗಿ ಬಂದು ಶೋರೂಮಲ್ಲಿ ಮಾತಾಡಿ, ಇದು ಕೂಡ ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ ಅಂತ ನಾವು ಹೇಳ್ಬೋದು.
ಬೊಲೆನೋ ನನ್ನಲ್ಲಿ ಇವತ್ತು ಮೂರು ಬೊಲೆನೋ ಇದೆ.
ಹಾಂ ಸರ್.
ಇದು ಬಂದು ಫಸ್ಟ್ ವೆಹಿಕಲು, 2016, second owner, power steering, AC, Power windows, back wiper, 12 inch system ಇದೆ brother.
ಓಕೆ. ಹಾಂ sir. Okay. Yes sir.
Leather seat cover ಇದೆ.
Okay.
Steering mounted control, dual air bag, ABS ಎಲ್ಲ ಇದೆ ಬ್ರದರ್.
Yes sir.
ಇದು ಬಂದು ನಾರ್ಮಲ್ ಸ್ವಿಫ್ಟ್ ರೇಟ್ಗೆ ಕೊಡ್ತೀನಿ. ಇವಾಗ 16 ಮಾಡಲು ಸ್ವಿಫ್ಟ್ ತೊಗೋಬೇಕಂದ್ರೆ ಒಂದು 5.5 ಇದೆ.
So ಏನು? ಓಕೆ
ನಾನಿದು ಬಲನ ರೇಟ್ ಕೊಡ್ತೀನಿ 540, ಅದರಲ್ಲೂ ಸ್ಲೈಟ್ಲಿ ನೆಗೋಷಿಯಬಲ್ ಕೊಡ್ತೀನಿ brother.
okay sir. So 540 ಆಗ್ತಾಯಿದ್ರೆ ಸ್ಲೈಟ್ಲಿ ನೆಗೋಷಿಯಬಲ್ ಫ್ರೆಂಡ್ಸ್. ಬಲೆನೋ ತುಂಬಾ ವೆಲ್ ಮೇಂಟೈನ್ ಗಾಡಿ. ಹಾಗೆ ಎಲ್ಲ ಯಾರಾದ್ರು ನೋಡ್ತಾ ಇದ್ದಾರೆ, ಡೈರೆಕ್ಟಾಗಿ ಬಂದು ಮಾತಾಡೋದ್ರಿಂದ ಇದು ಕೂಡ ಒಂದು ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ.
i20 push button start brother, Asta top end variant.
Yes sir. Okay. Yes sir.
ಇದು ಅಷ್ಟೇ brother, power steering, AC, power window, leather seating, inbuilt reverse camera ಎಲ್ಲ ಇದೆ brother.
Okay. Yes sir. Okay. Yes sir.
14, single owner. Just ಇದು ಬಂದು ನಿಮಗೆ ಕೋಟೆಡ್ ಪ್ರೈಸ್ ಬಂದು 4,80,000, ಅದರಲ್ಲೂ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ.
Okay.
ಡೈಮಂಡ್ ಕಟ್ ಅಲಾಯ್ ವೀಲ್ಸ್ ಎಲ್ಲ ಇದೆ. ಟೈರ್ಗಳೆಲ್ಲ ಒಂದು 70-80% ಟೈರ್ ಇದೆ.
Yes sir.
ತುಂಬ ವೆಲ್ ಮೇಂಟೈನ್ ಗಾಡಿ ಸರ್. ಕಂಪ್ಲೀಟ್ ಶೋರೂಮ್ ಹಿಸ್ಟ್ರಿ ಇದೆ brother.
Okay, final to final ಏನು ಮಾಡ್ತೀರಾ ಸರ್ ಇದು?
ಸರ್, ಫೈನಲ್ ಟು ಫೈನಲ್ ಇದು ನಿಮ್ಮ ಇದರಿಂದ ಬಂದರೆ ನಾನು ಮ್ಯಾಕ್ಸಿಮಮ್ ಒಂದು 460 ಕೊಡ್ತೀನಿ ಸರ್ ಫೈನಲ್.
ಹಾಂ, ಸೊ 460ಗೆ ಆಗ್ತಾ ಇದೆ ಸ್ನೇಹಿತರೆ. ಯಾರಾದರೂ i20 ನೋಡ್ತಾ ಇದ್ದರೆ, ವೆರಿ ಗುಡ್ ವೆಲ್ ಮೇಂಟೈನ್ ಗಾಡಿ, ಸ್ಪೋರ್ಟ್ಸ್ ಗಾಡಿ, ನೀವು ಡೈರೆಕ್ಟಾಗಿ ಬಂದು ಮಾತಾಡಿದ್ರೆ ಇದು ಕೂಡ ನಿಮಗೆ ಒಂದು ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ ಅಂತಲೇ ನಾವು ಹೇಳ್ಬೋದು.
ಮತ್ತೊಂದು ಬಲಾನೋ ಇದೆ.
Yes sir.
2018, single owner.
Okay. Yes sir.
Inbuilt ನೋಡಿ ಸರ್, ಲೆದರ್ ಸೀಟ್ ಕವರ್ ಬರುತ್ತೆ ಬಲಾನೋದೆ.
Okay.
Next ಅದೇ Nexa blue colour ಇದು.
Okay sir. Yes sir.
Power steering, AC, power windows, air bag, steering mounted control ಎಲ್ಲ ಇದೆ brother.
Yes sir. Okay. ಹಾಂ ಹಾಂ. Yes sir.
18, single owner brother.
18 single owner. Yes sir.
Yes brother.
ಹಾಂ ಹಾಂ.
ಇದು ಕೋಟೆಡ್ ಪ್ರೈಸ್ ಬಂದು ಬ್ರದರ್ 5,90,000, ಅದರಲ್ಲೂ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ.
5,90,000. Yes sir. ಓಕೆ.
ನಿಮ್ಮ ಪ್ರೊಫೈಲ್ ಚೆನ್ನಾಗಿರೋ ಒಂದು 4 ಲ್ಯಾಕ್ ತನಕ ಲೋನೇ ಮಾಡ್ಕೊಡ್ತೀನಿ ಸರ್.
4 ಲ್ಯಾಕ್ ಕೊಟ್ಟು ಲೋನೇ ಆಗುತ್ತೆ. ನೀವು ನೋಡ್ತಾ ಇರೋದು ಫ್ರೆಂಡ್ಸ್, ಟೈರ್ ಕಂಡೀಷನ್ ತುಂಬಾ ಚೆನ್ನಾಗಿದೆ. ವೆರಿ ಗುಡ್ ಮೇಂಟೈನ್ ಗಾಡಿ ಅಂತಲೇ ಹೇಳ್ಬೋದು. ಹಾಗೆ ಬ್ಲೂ ಕಲರ್ ಗಾಡಿ ಯಾರೆಲ್ಲ ನೋಡ್ತಾ ಇದ್ದಾರಲ್ಲ ಸ್ನೇಹಿತರೆ, ಈ ಡೈರೆಕ್ಟಾಗಿ ಬಂದು ಶೋರೂಮಲ್ಲಿ ಮಾತಾಡಿದ್ರೆ ಸರ್, ಇದು ಏನಾದ್ರು ನೆಗೋಷಿಯಬಲ್ ಪ್ರೈಸ್ ಇದೆಯಾ?
ಸರ್, ಫೈನಲ್ ಟು ಫೈನಲ್ ಏನು ಕಡಿಮೆ ಕೇಳ್ಬಾರ್ದು ಸರ್.
ಹಾಂ, ಓಕೆ.
5,60,000ಗೆ ಕೊಡ್ತೀನಿ ಸರ್. ತೌಸಂಡ್ಗೆ.
5,60,000ಗೆ ಫೈನಲ್ ಆಗುತ್ತೆ ಸ್ನೇಹಿತರೆ. ಬೊಲೆರೋ ಯಾರಾದರೂ ನೋಡ್ತಾ ಇದ್ದರೆ ಡೈರೆಕ್ಟಾಗಿ ಬಂದು ಶೋರೂಮ್ ಮಾತಾಡಿದ್ರೆ ಇದು ಕೂಡ ಒಂದು ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ ಅಂತಲೇ ನಾವು ಹೇಳ್ಬೋದು.
ಹೋಂಡಾ ಸಿಟಿ ಪ್ರೀಮಿಯಂ ಗಾಡಿ.
ಹಾಂ ಸರ್. Okay.
2012 brother, 12 end, second owner, 78,000 showroom record brother.
Yes sir. Okay. ಹಾಂ ಹಾಂ. 78,000 showroom record. Yes sir.
Yes brother, top end variant ಇದು. Power steering, AC, power window, mag wheel, dual air bag, ABS ಎಲ್ಲ ಬರುತ್ತೆ ಬ್ರದರ್.
Okay. Okay. Yes sir. Yes sir.
ಇದು ಕೋಟೆಡ್ ಪ್ರೈಸ್ ಬಂದು ಬ್ರದರ್ 3,40,000, ಅದರಲ್ಲೂ ಸ್ಲೈಟ್ಲಿ ನೆಗೋಷಿಯಬಲ್ ಬರುತ್ತೆ.
ಹಾಂ ಹಾಂ ಹಾಂ.
ಲೋನ್ ಏನಾದ್ರು ಬೇಕಾದ್ರೆ ಒಂದು 3.20 ಲೋನೇ ಆಗುತ್ತೆ. ನೀವು just 10,000 to 20,000 down payment ಮಾಡಿದ್ರೆ ಗಾಡಿ ನಿಮ್ದಾಗುತ್ತೆ.
Okay. Just 10,000 to 20,000 down payment ಮಾಡಿದ್ರೆ ಈ ಗಾಡಿ ನಿಮ್ಮದಾಗುತ್ತೆ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಯಾರಾದರೂ ಸೆಡನ್ ಗಾಡಿ ನೋಡ್ತಾ ಇದ್ದರೆ ಆರಾಮಾಗಿ ಬಂದು ನೋಡೋದ್ರಿಂದ ಇದು ಕೂಡ ಒಂದು ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ ಅಂತಲೇ ನಾವು ಹೇಳ್ಬೋದು ಅಲ್ವಾ sir?
Honda Amaze, 14 model, single owner.
Yes sir. Yes sir.
ಈ ಹುಬ್ಳಿ ರಾಯಚೂರು ಕಡೆಯವ್ರು ಪಾಪ ಹುಡುಕ್ತಿರ್ತಾರೆ.
ಹಾಂ sir.
Diesel variant brother ಇದು.
Okay sir.
ಒಂದು 25 to 26 100% mileage ಬರುತ್ತೆ.
Okay.
ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ ಇದೆ.
Yes sir.
Power steering, AC, power windows, touch screen, steering mounted control ಎಲ್ಲ ಬರುತ್ತೆ brother.
Yes sir.
White colour.
Okay sir.
Sir, 14 ಮಾಡಲು, single owner.
14 model, single owner. Yes sir.
Single owner brother. ಇದು ಬಂದು ನಿಮ್ಮ ಕೋಟೆಡ್ ಪ್ರೈಸ್ ಬಂದು ಜಸ್ಟ್ 3.5 ಲಕ್ಷ ಸರ್.
ಜಸ್ಟ್ 3.5 ಲಕ್ಷ. Yes sir.
ಆಮೇಲೆ ಲೋನೇ ನಿಮಗೆ ಒಂದು 270 to 280 ಲೋನೇ ಆಗುತ್ತೆ.
ಓಕೆ.
ಫೈನಲ್ ಪ್ರೈಸ್ ಬಂದಿರೋದು 3,25,000 ಕೊಡ್ತೀನಿ.
3,25,000ಗೆ ಒಂದು ಸೆಡನ್ ಗಾಡಿ ಸಿಗ್ತಾ ಇದೆ. ಯಾರಾದರೂ ನೋಡ್ತಾ ಇರೋ ಸ್ನೇಹಿತರೆ, ಡೈರೆಕ್ಟಾಗಿ ಬಂದು ಮಾತಾಡ್ಬೋದು. ಇನ್ನೊಂದು ಏನಾದ್ರು ನೆಗೋಷಿಯಬಲ್ ಪ್ರೈಸ್ ಇದೆ ಸರ್?
ಸರ್, ಓಕೆ ಬ್ರದರ್, 3,20,000ಗೆ ಕೊಟ್ಬಿಡ್ತೀನಿ ಬ್ರದರ್.
ಹಾಂ, 3,20,000ಗೆ ಒಂದು ಸೆಡನ್ ಗಾಡಿ ಆಗ್ತಾ ಇದೆ ಫ್ರೆಂಡ್ಸ್. ಸ್ನೇಹಿತರೆ, ಯಾರಾದರೂ ನೋಡ್ತಾ ಇದ್ರೆ ಡೈರೆಕ್ಟಾಗಿ ಬಂದು ಮಾತಾಡ್ರಿ ಮತ್ತು ಗಾಡಿ ನೋಡ್ಕೊಂಡು ನೀವು ಹೋಗ್ಬೋದು. ಟೈರ್ ಕಂಡೀಷನ್ ತುಂಬಾ ಚೆನ್ನಾಗಿದೆ, ನ್ಯೂ ಬ್ರ್ಯಾಂಡ್ ಟೈರ್ಸ್ ಇದೆ. ಹಾಗೆ ಎಲ್ಲ ಯಾರೆಲ್ಲ ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಬಂದು ಮಾತಾಡಿ, ಒಂದು ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ.
ಗಾಡಿ.
ಮತ್ತು ವೆರಿ ಗುಡ್ ಮೈಲೇಜ್ ಗಾಡಿ, ವೆರಿ ಒಂದು ಒಳ್ಳೆ ಸಿಟಿಗೆ ಒಂದು ಬೆಸ್ಟ್ ಗಾಡಿ ಅಂತಂದರೆ ವ್ಯಾಗನರು ನಮ್ಮ ಮುಂದೆ ಇದೆ ಸರ್. ಈ ಗಾಡಿ ಬಗ್ಗೆ ಹೇಳೋದಾದರೆ?
Sir, 2018 top end variant brother.
ಹಾಂ sir. Okay sir.
Power steering, AC, power window, company inbuilt system ಬರುತ್ತೆ.
ಓಕೆ.
ಬ್ಯಾಕ್ ವೈಪರ್, VXI optional brother ಇದು.
ಹಾಂ sir. Yes sir.
Sir, ಇದು ಬಂದು 2018, showroom record 83,000 driven ಆಗಿದೆ.
Okay. ಓಕೆ.
ಇದು ಕೋಟೆಡ್ ಪ್ರೈಸ್ ಬಂದು ಜಸ್ಟ್ 3,90,000.
ಓಕೆ.
ಅದರಲ್ಲೂ ವೆರಿ ವೆರಿ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ.
ಓಕೆ.
ನಿಮಗೆ ಲೋನ್ ಬೇಕಾದ್ರೆ ಒಂದು 320, 330 ಲೋನೇ ಆಗುತ್ತೆ ಬ್ರದರ್.
320ವರೆಗೂ ಲೋನ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಜಸ್ಟ್ ನೀವು ಡೌನ್ ಪೇಮೆಂಟ್ 50ರಿಂದ 1 ಲ್ಯಾಕ್ಸ್ ಅಂದರೆ ಉಳಿದದ್ದು ಎಲ್ಲ ಲೋನ್ ಆಗುತ್ತೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಯಾರಾದರೂ ನೋಡ್ತಾ ಇದ್ದಾರೆ, ಒಂದು ವೆರಿ ಗುಡ್ ಮೈಲೇಜ್ ಗಾಡಿ, ಒಂದು ಮೇಂಟೆನೆನ್ಸ್ ಗಾಡಿ ಯಾರು ನೋಡ್ತಾ ಇದ್ದಾರೆ, ಡೈರೆಕ್ಟಾಗಿ ಒಂದು ಮಾತಾಡಿದ್ರೆ ಇದು ಕೂಡ ಒಂದು ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ ಅಂತಲೇ ನಾವು ಹೇಳ್ಬೋದು ಅಲ್ವಾ ಸರ್?
ಎಸ್ ಬ್ರದರ್, ಅಂದರೆ ಮತ್ತೊಂದು ಮಾರುತಿ ಗಾಡಿ ಇದೆ, ಡೀಸೆಲ್ ಗಾಡಿ ಇದು.
ಹಾಂ ಸರ್. ಓಕೆ.
2016, single owner, brand new tyre ಇದೆ brother.
ಹಾಂ sir. Okay.
Power steering, AC, ನಾಲ್ಕು ಪವರ್ ವಿಂಡೋ ಬರುತ್ತೆ, ಕಂಪ್ನಿ ಇನ್ಬಿಲ್ಟ್ ಸಿಸ್ಟಮ್ ಬರುತ್ತೆ.
Yes sir.
Leather seating ಇದೆ.
ಓಕೆ.
ಸರ್, ಇದು ಬಂದು ಕೋಟೆಡ್ ಪ್ರೈಸು ಪೆಟ್ರೋಲ್ ವೇರಿಯಂಟ್ ಪ್ರೈಸಲ್ಲೇ ಕೊಡ್ತೀನಿ.
ಹಾಂ, ಓಕೆ. ಏನು ಪ್ರೈಸ್ ಮಾಡ್ತಾಯಿದ್ದೀರಾ ಸರ್ ಗಾಡಿ?
ಸರ್, ಇದು ಬಂದು ನಿಮಗೆ 5,40,000.
ಹಾಂ ಹಾಂ
ಅದರಲ್ಲೂ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ.
ಓಕೆ.
ನಿಮ್ಗೆ ಲೋನ್ ಏನಾದ್ರು ಬೇಕಾದ್ರೆ ಒಂದು 4 ಲ್ಯಾಕ್ ತನಕ ಲೋನೇ ಆಗುತ್ತೆ.
4 ಲ್ಯಾಕ್ವರೆಗೂ ಲೋನೇ ಆಗುತ್ತೆ.
Yes brother.
Yes sir. ಸ್ನೇಹಿತರೆ, ಯಾರೆಲ್ಲ ಗಾಡಿ ನೋಡ್ತಾ ಇದ್ದಾರಲ್ಲ, ಒಂದು ಮೈಲೇಜ್ ಗಾಡಿ, ಒಂದು ಬೆಸ್ಟ್ ಗಾಡಿ ಸ್ವಿಫ್ಟ್ ಇದೆ ನಮ್ಮ ಅನ್ನಪೂರ್ಣೇಶ್ವರಿ ಕಾರ್ಸಲ್ಲಿ. ಯಾರಾದ್ರೂ ನೋಡ್ತಾ ಇದ್ದರೆ ಬಂದು ನೋಡೋದ್ರಿಂದ ಇದು ಕೂಡ ಒಂದು ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ ಸರ್. ಫೈನಲ್ ಆಗಿ ಏನಾದ್ರು ನೆಗೋಷಿಯಬಲ್ ಪ್ರೈಸ್ ಇದೆಯಾ?
Sir, final to final, no negotiable sir. Fix price ಕೊಟ್ಬಿಡ್ತೀನಿ.
ಹಾಂ.
5 ಲಕ್ಷಕ್ಕೆ ಗಾಡಿ ಕೊಟ್ಬಿಡ್ತೀನಿ sir.
ಸೊ 5 ಲ್ಯಾಕೆ ಒಂದು ಸ್ವಿಫ್ಟ್ ಆಗ್ತಾ ಇದೆ ಸ್ನೇಹಿತರೆ. ನೀವು ಬಂದು ಶೋರೂಮಲ್ಲಿ ನೋಡಿ, ಒಂದು ಟೆಸ್ಟ್ ಡ್ರೈವ್ ಮಾಡಿ ಗಾಡಿ ತಗೋದು. ಯಾಕೆಂದರೆ ಇದಕ್ಕೆ ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ, ನೀವು ನೋಡ್ತಾ ಇರ್ಬೋದು. ಇಂಟೀರಿಯರ್ ತುಂಬಾ ವೆಲ್ ಮೇಂಟೈನ್ ಇದೆ. ಸ್ನೇಹಿತರೆ, ಎಲ್ಲ ನೋಡ್ತಾ ಇದ್ದಾರೆ, ಡೈರೆಕ್ಟಾಗಿ ಬಂದು ಮಾತಾಡೋದ್ರಿಂದ ಇದು ಕೂಡ ಒಂದು ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ ಅಂತ. ಗಾಡಿ ಬಗ್ಗೆ ಹೇಳೋದಾದ್ರೆ?
Sir, Renault Kwid, top end, single owner brother.
ಹಾಂ sir. Okay. Single owner. Yes sir.
Just 40,000 showroom record.
Okay.
ನಿಮಗೆ power steering, AC, front power windows ಬರುತ್ತೆ, ABS ಬರುತ್ತೆ, ಏರ್ ಬ್ಯಾಗ್ ಬರ್ತವೆ.
ಹಾಂ ಹಾಂ Yes sir.
Just ಈ ಗಾಡಿಗೆ ನೀವು just 10,000, maximum 20,000 down payment ಮಾಡೋರು ಈ ಗಾಡಿ ನಿಮ್ದಾಗುತ್ತೆ.
ಓಕೆ.
ಕೋಟೆಡ್ ಪ್ರೈಸ್ ಬಂದು 3,40,000.
ಓಕೆ.
ಅದರಲ್ಲೂ ನೆಗೋಷಿಯಬಲ್ ಆಗುತ್ತೆ ಬ್ರದರ್.
ಸೊ 3,40,000, ಅದು ಕೂಡ ನೆಗೋಷಿಯಬಲ್ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಯಾಕೆಂದರೆ ಗಾಡಿ ಒಂದು ಜೆನ್ಯೂನ್ ಇರುತ್ತೆ, ಡಾಕ್ಯುಮೆಂಟ್ ಅಪ್ ಟು ಡಾಕ್ಯುಮೆಂಟ್ ಎಲ್ಲ ಜೆನ್ಯೂನ್ ಆಗಿರುತ್ತೆ. ನಿಮ್ಗೆ ಯಾವುದೇ ತೊಂದರೆ ಇಲ್ಲ ಗಾಡಿ ತೊಗೊಂಡ್ರೆ. ಎಲ್ಲ ನೋಡ್ತಾ ಇದ್ದಾರಲ್ಲ, ಒಂದು ಸಣ್ಣ ಗಾಡಿ ನೀವು ಬೆಂಗಳೂರು ಸಿಟಿಗೆ ಇದು ಬೆಸ್ಟ್ ಗಾಡಿ ಅಂತಲೇ ಹೇಳ್ಬೋದು ಅಲ್ವಾ ಸರ್?
100% ಬ್ರದರ್.
ಸೊ ಯಾಕೆಂದರೆ ಸೊ ಎಷ್ಟು ಬರ್ಬೋದು ಸರ್ ಮೈಲೇಜ್ ಇದು?
ಪ್ಲಸ್ ಒಳ್ಳೆ ಮೈಲೇಜು ಬರುತ್ತೆ ಬ್ರದರ್. ಸರ್, ಕಣ್ಣು ಮುಚ್ಕೊಂಡು ನಿಮ್ಗೆ 22, 23 ಮೈಲೇಜ್ ಬರುತ್ತೆ.
22, 23. ಹಾಗೆ ಸ್ನೇಹಿತರೆ, ಒಂದು ಬೆಸ್ಟ್ ಗಾಡಿ ಅಂತ ಹೇಳ್ಬೋದು.
ಎಸ್ ಬ್ರದರ್,
ಯಾರೆಲ್ಲ ನೋಡ್ತಾ ಇದ್ದಾರಲ್ಲ, ಕ್ವಿಡ್ಡು ಡೈರೆಕ್ಟಾಗಿ ಒಂದು ಮಾತಾಡೋದ್ರಿಂದ ಇದು ಕೂಡ ಒಂದು ಬೆಸ್ಟ್ ಪ್ರೈಸ್ ಆಗುತ್ತೆ ಅಲ್ವಾ ಸರ್?
100% ಹೇಳ್ದಂಗೆ ಮತ್ತೊಂದು ಬಲೆನೊ ಇದೆ, auto gear, 2017, single owner brother.
ಹಾಂ. Okay. Yes sir. Okay. Yes sir.
4,000 showroom driven.
ಹಾಂ sir.
Auto gear brother ಇದು, ಲೇಡೀಸ್ಗೆ ಆಗುತ್ತೆ, ಯೂಸ್ ಆಗುತ್ತೆ.
ಇದು auto gear. Yes sir.
Yes, just leather seating ಇದೆ, power steering, AC, power window, power windows ಎಲ್ಲ ಇದೆ.
Okay okay yes sir.
Top end.
Okay okay sir.
Final to final brother, ಇದು 5.5 ಲಕ್ಷ ಕೊಟ್ಬಿಡ್ತೀನಿ sir.
So final point 5.5 lakh ಅಂತ ಹೇಳ್ತಿದ್ದಾರೆ. ಬೊಲೆನೋ ಗಾಡಿ, ಆಟೋಮೆಟಿಕ್ ಗಾಡಿ, ಯಾರಾದರೂ ನೋಡ್ತಾ ಇರೋ ಸ್ನೇಹಿತರೆ, ಎಸ್ಪೆಷಲ್ ಲೇಡೀಸ್ಗಳು ಡೈರೆಕ್ಟಾಗಿ ಬಂದು ಮಾತಾಡೋದು, ಇದು ಕೂಡ ಒಂದು ಬೆಸ್ಟ್ ಪ್ರೈಸ್ ಆಗುತ್ತೆ. ಏನಾದ್ರು ನೆಗೋಷಿಯಬಲ್ ಪ್ರೈಸ್ ಸರ್ ಇನ್ನೊಂದು?
ಸರ್ ಆ್ಯಕ್ಚುಲಿ ಇದು 590 ಹೇಳ್ತಿರೋದು, ಆಷಾಢ ಆಫರ್ ಅಂತ 5.5ಗೆ ಕೊಟ್ಬಿಡೋಣ ಬ್ರದರ್.
ಓಕೆ. ಸೊ ಆಫರ್ ಅಂತ ಅಂದ್ಬಿಟ್ಟು ಒಂದು 5.5ಗೆ ಕೊಡ್ತಾ ಇದ್ದಾರೆ. ಯಾರಾದರೂ ಬೊಲೆನೋ ಗಾಡಿ ನೋಡ್ತಾ ಇದ್ದಾರೆ ಸ್ನೇಹಿತರೆ, ಬಂದು ಮಾತಾಡ್ಬೋದು. ಹಾಗೆ ನೀವು ಬಾಡಿ ಕಂಡೀಷನ್ ನೋಡಿದ್ರೆ ಯಾವುದೇ ಡೆಂಟಸ್ ಅಲ್ಲಿ ಸ್ಕ್ರಾಚಸ್ ಇಲ್ಲ, ಸಿಂಗಲ್ ಓನರ್ ಅಂತ ಹೇಳ್ತಿದ್ದಾರೆ. ಹಾಗೆ ನೀವು ಟೋಟಲ್ ಆಕ್ಸಿಡೆಂಟ್ ಫ್ರೀ ಅಂತಲೇ ಗಾಡಿ ಹೇಳ್ಬೋದು.
ಸರ್ ಇದು ಬಂದು 2017 registration, single owner, brand new ಟೈರ್ಗಳಿದೆ Sir.
Yes sir. Okay. Yes sir.
Interior ನೋಡಿ, ಲೆದರ್ ಸೀಟ್ ಕವರ್ ಇದೆ, Company inbuilt system ಬರುತ್ತೆ, Power steering, AC, 4 power Windows ಬರುತ್ತೆ.
Yes sir. Okay. Yes sir.
Diesel ಗಾಡಿ brother.
Diesel brother. Yes sir.
Yes, last 17 Swift last ಇದೆ ಬರೋದು ನಿಮಗೆ.
ಓಕೆ.
ಚೆರಿ ರೆಡ್ ಗಾಡಿ, single owner, 1,10,000 showroom record, brand new ಟೈರ್ಗಳಿದೆ.
ಹಾಂ ಹಾಂ. Brand four wheeler sir?
ಹೌದು ಸರ್, 4 ಬ್ರ್ಯಾಂಡ್ ನ್ಯೂ ಟೈರ್ ಇದೆ ಬ್ರದರ್.
ಬ್ರಾಂಡ್ ಟೈರ್ ಇದೆ. ನೀವು ನೋಡ್ತಾ ಇರಲ್ಲ ಸ್ನೇಹಿತರೆ, ತುಂಬಾ ವೆಲ್ ಮೇಂಟೈನ್ ಗಾಡಿ ಅಂತಲೇ ಹೇಳ್ಬೋದು. ಸರ್, ಪ್ರೈಸ್ ಏನು ಮಾಡ್ತೀರಾ ಗಾಡಿ?
ಸರ್ ಇದು ಬಂದು ಫೈನಲ್ ಟು ಫೈನಲ್ ನಿಮಗೆ ನೆಗೋಷಿಯಬಲ್ ಪ್ರೈಸೇ ಬೇಡ, 5.5 ಲಕ್ಷಕ್ಕೆ ಕೊಟ್ಬಿಡ್ತೀನಿ ಸರ್.
ಹಾಂ ಹಾಂ. ಸೊ ನೆಗೋಷಿಯಬಲ್ ಪ್ರೈಸ್ ಇಲ್ಲ, 5.5ಗೆ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೀವು ಯಾರಾದರೂ ನೋಡ್ತಾ ಇರೋ ಗಾಡಿ ಒಂದು ರೆಡ್ ಕಲರ್ ಗಾಡಿ, ತುಂಬಾ ವೆಲ್ ಮೇಂಟೈನ್ ಗಾಡಿ, ನೀವು ಶೋರೂಮಲ್ಲಿ ಮಾತಾಡಿದ್ರೆ ಇದು ಕೂಡ ನಿಮಗೆ ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ ಅಂತ ಹೇಳ್ಬೋದು ಅಲ್ವಾ ಸರ್?
ಸರ್ ಎರಡು ಕ್ರೇಟ ಇದೆ Actually, ಇದೆರಡೂ ಸೇಮ್ ಒಬ್ರದೇ ಗಾಡಿ, Same last number ಮಾತ್ರ ಚೇಂಜು.
ಹಾಂ sir. Yes sir.
ಈ Creta sold ಆಗಿದೆ ಸರಿನಾ.
Okay okay okay.
ಈ Creta ಬಂದು 2017, Single owner,
ಹಾಂ ಹಾಂ. okay.
ತುಂಬ demanded vehicle Creta.
Yes sir. ತುಂಬಾ yes sir, ಮಾರ್ಕೆಟಲ್ಲಿ.
Power, yes brother, diesel ಗಾಡಿ, Power steering, AC, 4 power window, dual air bag, ABS ಎಲ್ಲ ಬರುತ್ತೆ.
ಹಾಂ. Yes sir. ಎಸ್. ಓಕೆ.
7,90,000, ಸ್ಲೈಟ್ಲಿ ನೆಗೋಷಿಯಬಲ್ ಅದರಲ್ಲೂ ಇದೆ.
ಹಾಂ ಹಾಂ. ಓಕೆ
ಟೈರ್ಗಳೆಲ್ಲ ನಿಮ್ಗೊಂದು 70-80% ಟೈರ್ ಇದೆ.
Okay sir.
1.4 ಇದು.
ಹಾಂ ಹಾಂ.
ಮೈಲೇಜ್ ನಿಮ್ಮ ಕಣ್ಣು ಮುಚ್ಕೊಂಡು 22-23 ಇವೆ 100% ಬರುತ್ತೆ ಬರ್ತಾ.
ಓಕೆ, 20 to 22, 20ಯಿಂದ 23 ಅಂತಲೇ ಎಕ್ಸ್ಪೆಕ್ಟ್ ಮಾಡ್ಬೋದು mileage.
22-23 100% brother.
Yes sir. Sir, price ಏನು ಮಾಡ್ತೀರಾ ಗಾಡಿ?
Sir final to final ನಿಮಗೆ 7,75,000, no negotiable, final to final ಕೊಡ್ತೀನಿ.
7,75,000 final rate ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ.
ಹೌದು ಬ್ರದರ್.
ನೀವು ಯಾರಾದರೂ ನೋಡ್ತಾ ಇದ್ದಾರೆ ಕ್ರಿಟನ ಡೀಸೆಲ್ ವೇರಿಯಂಟ್ ಗಾಡಿ ಯಾರಾದರೂ ನೋಡ್ತಾ ಇದ್ದಾರೆ, ಡೈರೆಕ್ಟಾಗಿ ಬಂದು ಶೋರೂಮ್ ಮಾತಾಡಿದ್ರೆ ಇದು ಕೂಡ ನಿಮಗೆ ಬೆಸ್ಟ್ ಪ್ರೈಸಲ್ಲಿ ಒಂದು ನೆಗೋಷಿಯಬಲ್ ಪ್ರೈಸಲ್ಲಿ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ.
2014, brand new tyre ಇದೆ ಬ್ರದರ್.
ಹಾಂ sir. Yes sir.
36,000 ಕೊಟ್ಟು brand new tyre ಹಾಕಿದ್ದೀವಿ.
Okay
ಮ್ಯಾಗ್ವಿಲ್ ಇದೆ.
ಓಕೆ.
ಎರ್ಟಿಗಾ ಡೀಸೆಲ್ ಗಾಡಿ brother.
Ertiga diesel ಗಾಡಿ. Yes sir.
Yes brother, power steering, AC, power window, touch screen, reverse camera ಎಲ್ಲ ಇದೆ ಬ್ರದರ್.
Okay. Yes sir.
Sir ಇದು ಕೋಟೆಡ್ ಪ್ರೈಸ್ ಬಂದು ನಿಮಗೆ 6.5 ಲಕ್ಷ, Very very small negotiable ಕೊಡ್ತೀನಿ ಸರ್, ಡೀಸೆಲ್ ಗಾಡಿ.
ಹಾಂ ಹಾಂ. Okay. ಸೊ 6.50 thousand ಹೇಳ್ತಾ ಇದ್ದಾರೆ, ಅದು ಕೂಡ ನೆಗೋಷಿಯಬಲ್ ಪ್ರೈಸ್. ಯಾರಾದರೂ ಸ್ನೇಹಿತರೆ 6-7 ಸೀಟರ್ ಗಾಡಿ ನೋಡ್ತಾ ಇದ್ದಾರೆ, ಎರ್ಟಿಗಾ ಗಾಡಿ ಯಾರಾದರೂ ಡೈರೆಕ್ಟಾಗಿ ಬಂದು ಶೋರೂಮ್ ಮಾತಾಡಿದ್ರೆ ಇದು ಕೂಡ ನಿಮಗೆ ಬೆಸ್ಟ್ ಆಗುತ್ತೆ. ಗಾಡಿ ಏನಂತಂದರೆ ಬಾಡಿ ಯಾವುದೇ ಡೆಂಟಸ್ ಎಲ್ಲ ಸ್ಕ್ರಾಚಸ್ ಇಲ್ಲ. ನೀವು ನೋಡ್ತಾ ಇರೋದು ಮ್ಯಾಗ್ ವೀಲ್ ಇದೆ ಮತ್ತು ಬ್ರ್ಯಾಂಡ್ 4 ಟೈರ್ಸ್ ಇದೆ ಅಂತಲೇ ಹೇಳ್ಬೋದು. ವೆರಿ ಗುಡ್ ಮೇಂಟೈನ್ ಗಾಡಿನೇ. ಯಾರಾದರೂ ಸ್ನೇಹಿತರೆ ನೋಡ್ತಾ ಇರೋ 7 ಸೀಟರ್ ಗಾಡಿ ಡೈರೆಕ್ಟಾಗಿ ಒಂದು ಮಾತಾಡಿದ್ರೆ ಒಂದು ಬೆಸ್ಟ್ ಪ್ರೈಸ್ ಆಗುತ್ತೆ ಸರ್. ಇನ್ನೊಂದು ರೈಟ್ ಹೇಳೋದಾದರೆ?
Sir, final to final, no negotiable, 6,30,000 ಕೊಡ್ತೀನಿ ಸರ್.
ಹಾಂ ಹಾಂ okay. ಸೊ 6,30,000ಗೆ 20,000 ಡಿಡಕ್ಷನ್ ಮಾಡಿ ನಿಮಗೆ 6,30,000 ಹೇಳ್ತಿದ್ದಾರೆ. ಬನ್ನಿ ಸ್ನೇಹಿತರೆ, ಆರಾಮಾಗಿ ನೀವು ಗಾಡಿ ತೊಗೊಳೋದ್ರೆ ಇದು ಕೂಡ ಒಂದು ಬೆಸ್ಟ್ ಪ್ರೈಸಲ್ಲಿ ಆಗುತ್ತೆ ಅಂತಲೇ ನಾವು ಹೇಳ್ಬೋದು.
i20 ಇದೆ, 17 registration, single owner.
Yes sir. Yes sir.
ಇದು ಬಂದು ಆಸ್ಟಾ ಆಪ್ಷನಲ್ ಸರ್.
ಅಸ್ತ optional. Yes sir.
ಇದು 6 ಏರ್ ಬ್ಯಾಗ್ ಗಾಡಿ ಬರುತ್ತೆ.
6 air bag. Yes sir.
Push button start, power steering, AC, power windows, inbuilt system, touch screen, reverse camera ಎಲ್ಲ ಬರುತ್ತೆ ಬ್ರದರ್.
Okay. ಹಾಂ ಹಾಂ yes sir. Yes sir.
Sir, ಇದು ಅಷ್ಟೇ, ಆಷಾಢ ಆಫರ್ ಅಂತ ಸುಮ್ಮನೆ ಐದು ಮುಕ್ಕಾಲೆಲ್ಲ ಹೇಳ್ಕೊಳ್ಳೋದು ಬೇಡ.
ಹಾಂ, ಓಕೆ ಸರ್, ಒಂದು ಬೆಸ್ಟ್ ಪ್ರೈಸ್ ಹೇಳಿ ಸರ್.
ಚಾನ್ಸ್ ಅಂದರೆ ಫುಲ್ಲು ಚಾನ್ಸ್ ಪ್ರೈಸಲ್ಲಿ ಕೊಡ್ತೀನಿ ಬ್ರದರ್.
ಏನಿರ್ಬೋದು sir?
ಈ ಪ್ರೈಸ್ಗೆ ಎಲ್ಲೂ ನಿಮ್ಗೆ ಇಡೀ ಬಜಾರಲ್ಲಿ ಎಲ್ಲೂ ಸಿಗಲ್ಲ.
Yes sir.
₹1 negotiable ಆಗಲ್ಲ ಬ್ರದರ್.
Yes sir.
ನೀವೇನೋ ಫುಲ್ ಕ್ಯಾಶಲ್ಲಿ ಬಂತು ಅಂದರೆ ನಾನು ನಿಮ್ಗೆ 5,25,000ಕ್ಕೆ ಕೊಡ್ತೀನಿ.
ಹಾಂ, 5,20,000ಕ್ಕೆ ಫೈನಲ್ ಆಗ್ತಿದೆ ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು, ಹಲವು ಇದೆ. ವೆರಿ ಗುಡ್ ಟೈರ್ ಕಂಡೀಷನ್ ಇಂದ 90-95% ಟೈರ್ ಕಂಡೀಷನ್ ಇದೆ ಸರ್. ಎಷ್ಟು ಹೇಳಿದ್ರಿ ಮಾಡೆಲ್ಲು?
17 ಬ್ರದರ್.
2017. ಫ್ರೆಂಡ್ಸ್, ಈ ಬಜೆಟ್ಗೆ ಯಾರು ಈ ಕೂಡ ನಮ್ಮ ಬೆಂಗಳೂರು ಸಿಟಿಲಿ ಯಾರು ಕೊಡಲ್ಲ, ಯಾವ ಬಜಾರ್ಗೆ ಹೋದ್ರೂ ಸಿಗಲ್ಲ. ಯಾರಾದರೂ ನೋಡ್ತಾ ಇರೋ ಸ್ನೇಹಿತರೆ ಬಂದು ಮಾಡೋದ್ರಿಂದ ಒಂದು ಬೆಸ್ಟ್ ಪ್ರೈಸ್ ಆಗುತ್ತೆ ಅಂತ ಹೇಳ್ಬೋದು ಸರ್. ಇನ್ನೊಂದು ಏನಾದ್ರು ನೆಗೋಷಿಯಬಲ್ ಪ್ರೈಸ್ ಇದೆಯಾ?
ಸರ್, ಪ್ರಾಮಿಸ್ ಇಲ್ಲ. ಆ್ಯಕ್ಚುಲಿ 5,90,000 ಹೇಳ್ಬೇಕು ಸರ್.
ಕೇಳ್ತಾ ಇದ್ದೀನಿ. ಹಾಂ,
ನಾನು 5.5 ಫೈನಲ್ ಆಷಾಢಕ್ಕೋಸ್ಕರ.
ಓಕೆ.
ಬಿಸ್ನೆಸ್ ಎಲ್ಲ ಇವತ್ತಿಂದ ಆಷಾಢ ಸ್ಟಾರ್ಟು.
ಹಾಂ,
ಸೊ ಅದಕ್ಕೋಸ್ಕರ ನಾನು ನಿಮಗೆ ಡೆಡ್ಲಿ ಫೈನಲ್ ಚಾನ್ಸಿಂಗ್ ಪ್ರೈಸಲ್ಲಿ ಕೊಡ್ತೀನಿ. 5,25,000ಗೆ ಕೊಡ್ತೀನಿ.
ಇದೊಳ್ಳೆ ಆಷಾಢ ಆಫರ್ ಅಂತ ಹೇಳ್ಬೋದು ಅಲ್ವಾ ಸರ್?
100% ಸರ್.
ಸೊ ಫ್ರೆಂಡ್ಸ್, ನಮ್ಮ ಅನ್ನಪೂರ್ಣೇಶ್ವರಲ್ಲಿ ಆಷಾಢ ಆಫರು ಒಳ್ಳೆ ಆಫರ್ ಇದೆ. 5 ಲ್ಯಾಕೆ ಈ ಗಾಡಿ 2017 ಮಾಡೆಲು, ಯಾರು ಕೊಡಲ್ಲ ನಿಮಗೆ, ಒಂದು ಬೆಸ್ಟ್ ಗಾಡಿ ಅಂತಲೇ ಹೇಳ್ಬೋದು. ಈ ಗಾಡಿ ಬಗ್ಗೆ ಹೇಳೋದಾದ್ರೆ?
ಸರ್, ಇದು i10, Grand i10, 2015, second owner ಸರ್.
ಹಾಂ sir. okay. ಹಾಂ ಹಾಂ
ಇದು ಬಂದು ಡೀಸೆಲ್ಲು.
ಓಕೆ.
ಪೆಟ್ರೋಲ್ಗಿಂತ ಕಡಿಮೆ ಕೊಡ್ತೀನಿ ಸರ್ ಡೀಸೆಲ್ ಗಾಡಿನ.
ಹೌದಾ ಸರ್? ಎಷ್ಟಾಗ್ಬೋದು ಸರ್ ಗಾಡಿ?
23-24 ಮೈಲೇಜ್ ಬರುತ್ತೆ, 200%.
200%. Yes sir.
Sir, ಆಷಾಢ ಆಫರ್ ಅಂತ ಆಗಲೇ ಹೇಳಿದ್ನಲ್ಲ, ಇದು ಸರ್ ಆಷಾಢ ಆಫರ್.
ಓಕೆ
ಇವೆರಡು ಗಾಡಿಗಳು. i10 ಬೇಕಾ, i20 ಬೇಕಾ?
okay.
ನಿಮ್ಮ ಕಡೆ ಎಲ್ಲ ಪೆಟ್ರೋಲ್ ಗಾಡಿ ತಗೋಬೇಕಂದ್ರೆ 3,70,000 ಪೆಟ್ರೋಲ್ ಗಾಡಿನೇ.
Yes sir.
Sir, diesel ಗಾಡಿ ನೋ ನೆಗೋಷಿಯಬಲ್, 3,20,000 ಕೊಟ್ಬಿಡ್ತೀನಿ.
ಓಕೆ. ಸೊ 3,20,000ಕ್ಕೆ ಡೀಸೆಲ್ ಗಾಡಿ ಆಗ್ತಾ ಇದೆ ಸ್ನೇಹಿತರೆ. ಯಾರಾದರೂ ಹಾಗೆ ನೋಡ್ತಾ ಇರೋ ತುಂಬ ಜನ ಕೇಳ್ತಿದ್ರಿ i10 i10 ಅಂತ. ಒಳ್ಳೆ ನಮ್ಗೆ ಸಿಲ್ವರ್ ಕಲರ್ ಗಾಡಿ, ಒಂದು ವೆರಿ ಗುಡ್ ಮೇಂಟೈನ್ ಗಾಡಿ ಸರ್. ಏನಾದ್ರು ನೆಗೋಷಿಯಬಲ್ ಪ್ರೈಸ್ ಅಂದರೆ ಮತ್ತೊಂದು?
ನೋ ಬ್ರದರ್, ನಾನು ತಿರ್ಗಾ ಅದಕ್ಕೆ ಹೇಳಿದ್ದು 3.5, 3.70 ಹೇಳ್ಬಾರ್ದು.
ಹಾಂ, ಓಕೆ ಓಕೆ.
3,20,000ಕ್ಕೆ ಆಷಾಢ ಆಫರ್ ಅಂತಾನೆ ಡೀಸೆಲ್ ಗಾಡಿ ಕೊಡ್ತೇನೆ ಸರ್.
ಸೊ ಡೀಸೆಲ್ ಗಾಡಿ 3,20,000ಕ್ಕಾಗುತ್ತೆ ಸ್ನೇಹಿತರೆ. ಯಾರೆಲ್ಲ ನೋಡ್ತಾ ಇದ್ರಲ್ಲ, ಡೈರೆಕ್ಟಾಗಿ ಬಂದು ಮಾತಾಡಿದ್ರೆ ಶೋರೂಮಲ್ಲಿ ಒಂದು ಬೆಸ್ಟ್ ಪ್ರೈಸ್ ಆಗುತ್ತೆ ಅಂತ ಹೇಳ್ಬೋದು ಅಲ್ವಾ ಸರ್? Thank you.
Sir, 100.
Final ನಮ್ಮ ವೀಕ್ಷಕರು ಫೈನಲ್ ಆಗಿ ಏನಂತ ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಯಾರೇ ಆಗಲಿ, ಯಾರದೇ ಗಾಡಿ ತೊಗೊಳ್ಳಿ, ನಿಮ್ಗೆ Showroom history ಬೇಕಾದ್ರೆ ನನಗೆ ಕೇಳಿ, ಇಲ್ಲೇ ಹಿಸ್ಟ್ರಿ ಕೊಡ್ತೀನಿ, ಹಿಸ್ಟ್ರಿ ಇರೋ ವೆಹಿಕಲ್ ಆದರೆ.
ಹಾಂ, yes sir. Okay. Yes sir.
ಸರಿನಾ?
ಹಾಂ ಹಾಂ
ಮುಂಚೆನೇ ಹೇಳ್ತೀನಿ, ಟ್ಯಾಂಪರ್ ಇದ್ದರೆ ಈ ಟ್ಯಾಂಪರ್ ಅಂತ ನೀವು ಮೆಕ್ಯಾನಿಕ್, ಶೋರೂಮ್ ಯಾರನ್ನಾದ್ರು ಕರ್ಕೊಂಬಂದು ಚೆಕ್ ಮಾಡಿ.
ಹಾಂ ಹಾಂ yes sir. Okay.
100% accident free vehicles.
Fine sir.
ಸುಮ್ಮನೆ ಆಮೇಲೆ ಬೇರೆ ಶೋರೂಮ್ಗಳು ಗಾಡಿಗಳು ನಾವು ತಂದಿಲ್ಲ ಹಾಕಲ್ಲ.
Fine sir. ಹಾಂ,
ನಂದು ಏನು ಗಾಡಿ ಇದೆಯೋ ನನ್ನ ಓನ್ ವೆಹಿಕಲ್ ಇಷ್ಟು ಎಷ್ಟು ನೋಡ್ರೋ ಒಂದು 30-32 ವೆಹಿಕಲ್ಸ್ ಸರಿನಾ?
Yes sir.
ಇವೆಲ್ಲ ನನ್ನ ಓನ್ ವೆಹಿಕಲ್ಸು.
ಓಕೆ.
ಸರಿನಾ? ಸುಮ್ಮನೆ ಆ ಶೋರೂಮಿಂದ ಬರುತ್ತೆ, ಈ ಶೋರೂಮ್, ಯಾವ ಶೋರೂಮಲ್ಲಿ ಇರಲ್ಲ.
Fine sir.
ನಂದೇ ಓನ್ ಶೋರೂಮ್ ಗಾಡಿ, ನಂದೇ Own brand brother ಇದು.
Okay. Yes sir, thanks sir, nice. As ಮೊದಲೇ ನಮ್ಮ ಮಿಕ್ಸರ್ ಕೇಳಿದ್ದೀನಿ, ಯಾಕೆಂದರೆ ಅನ್ನಪೂರ್ಣೇಶ್ವರಿ ಯಾವುದೇ ಆಗಲಿ ಬೇರೆ ಗಾಡಿಗಳಾಗಲಿ ತಂದಿಡೋದು ಅದೆಲ್ಲ ಮಾಡಲ್ಲ. ಯಾಕೆಂದರೆ ನಿಮ್ಮದೇ ಓನ್ ಗಾಡಿಗಳಿರುತ್ತೆ, 100% ಜೆನ್ಯೂನ್ ಗಾಡಿ ಇರುತ್ತೆ, 100% ಆಕ್ಸಿಡೆಂಟ್ ಫ್ರೀ ಗಾಡಿಗಳಿರುತ್ತೆ ಅಂತಲೇ ನಾವು ಹೇಳ್ಬೋದು ಅಲ್ವಾ ಸರ್?
Yes brother,
so ಹಾಗೆ ಸ್ನೇಹಿತರೆ, ಯಾರೆಲ್ಲ ಈಗ ಗಾಡಿಗಳು ನೋಡ್ತಾ ಇರ್ತಾರಲ್ಲ, ಡೈರೆಕ್ಟಾಗಿ ನಮ್ಮ ಅನ್ನಪೂರ್ಣೇಶ್ವರಿಗೆ ಬನ್ನಿ. ಯಾಕೆಂದರೆ ಪ್ರತಿಯೊಬ್ಬರಿಗೂ ಒಂದು ವ್ಯಾಲ್ಯೂ ಅನ್ನೋದು ಇಂಪಾರ್ಟೆಂಟು, ವ್ಯಾಲ್ಯೂ ಕಾರ್ ತಗೊಳ್ಳೋದು ಇಂಪಾರ್ಟೆಂಟು. ನೀವು ಅನ್ನಪೂರ್ಣೇಶ್ವರಿಗೆ ಬಂದರೆ 110% ಜೆನ್ಯೂನ್ ಗಾಡಿಗಳಿರುತ್ತೆ ಅಂತ ನಾವು ಹೇಳ್ಬೋದು ಅಲ್ವಾ ಸರ್? ನಾನು Mostly ನಮ್ಮ ವೀಕ್ಷಕರಿಗೆ ನಾನು ಹೇಳೋದು ಏನು ಅಂತಂದರೆ, ಬನ್ನಿ, ನಾನು ರೆಕಮೆಂಡ್ ಮಾಡ್ತೀನಿ ಅನ್ನಪೂರ್ಣೇಶ್ವರಿ ಬನ್ನಿ, ನೀವು ಗಾಡಿನ ಒಂದು ಸತಿ ಅಲ್ಲ ಎರಡು ಸತಿ ಟೆಸ್ಟ್ ಡ್ರೈವ್ ಮಾಡ್ಕೊಂಡು ನೀವು ಗಾಡಿ ತೊಗೊಂಡು ಹೋಗ್ಬೋದು ಅಲ್ವಾ ಸರ್?
100% brother. Sure brother, ಯಾರಿಗೂ ಮೋಸ ಆಗೋದು ಬೇಡ. ನಿಮ್ಮ ಮೆಕ್ಯಾನಿಕ್ ಶೋರೂಮ್ ಯಾರನ್ನಾರು ಕರ್ಕೊಂಬಂದು ಚೆಕ್ ಮಾಡಿಸ್ಕೊಂಡು ತೊಗೊಂಡೋಗಿ.
ಹಾಂ, ಓಕೆ.
100 ಲೋನ್ ಬೇಕಾದ್ರೆ ನನಗೆ 100% 3 to 4 ಡೇಸಲ್ಲಿ ಲೋನ್ ಮಾಡಿಕೊಡ್ತೀನಿ.
ಹಾಂ, ಓಕೆ.
ಪ್ರೊಫೈಲ್ ಕಡಿಮೆ ಇದ್ದರು, ಸಿಬಿಲ್ ಕಡಿಮೆ ಇದೆ ಅಂದರೆ ನಿಮ್ಮದು ಸ್ವಂತ ಮನೆ ಶ್ಯೂರಿಟಿ ಕೊಟ್ಟರು ಅವ್ರಿಗೂ ಲೋನ್ ಮಾಡಿಕೊಡ್ತೀನಿ sir.
ಹಾಂ ಹಾಂ okay. Thank you sir, thank you so much. ಹಾಗೆ ಸ್ನೇಹಿತರೆ, ಯಾರೆಲ್ಲ ನೋಡ್ತಾ ಇದ್ದಾರಲ್ಲ, ಬನ್ನಿ ಒಂದ್ಸತಿ ಬಂದು ನೀವು ಗಾಡಿ ನೋಡಿ ಗಾಡಿ ತೊಗೊಂಡೋಗ್ಬೋದು ಅಂತ ನಾನು ಹೇಳ್ತಾ, ಹಾಗೆ ಮತ್ತೊಂದು ವೀಡಿಯೋ ಜೊತೆಗೆ ಒಂದು ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತೀನಿ friends. Thank you friends, thank you so much.